Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇನ್ನೇನು ಹಲಸಿನ ಹಣ್ಣಿನ ಸೀಸನ್ ಮುಗೀತಾ ಬಂತು. ಹಾಗಾಗಿ ಅದಕ್ಕಿಂತ ಮೊದಲು ಒಂದು ವಡೆ ರೆಸಿಪಿ ಮಾಡೋಣ ಅಂತೇಳಿ ಇಲ್ಲಿ ಹಲಸಿನ ಹಣ್ಣಿನ ಬೀಜವನ್ನು ತೆಗೆದು ಸೆಪ್ರೇಟ್ ಮಾಡಿಟ್ಟಿದ್ದೇನೆ. ಅದನ್ನು ಇವಾಗ ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಹಣ್ಣಾಗಿದೆ. ಹಾಗೆ ಮೊದಲಿಗೆ ನಾನು ಹಲಸಿನ ಸೋಳೆಯನ್ನು ಮಾತ್ರ ಗ್ರೈಂಡ್ ಮಾಡಿ ತೊಗೊಳ್ತೇನೆ. ಆಮೇಲೆ ಅದಕ್ಕೆ ಅಕ್ಕಿ, ಕಾಳುಮೆಣಸು, ಅರಸಿನ, ಉಪ್ಪು ಹಾಗೂ ಕಾಯಿ ತುರಿಯನ್ನು ಹಾಕಿ ನೈಸಾಗಿ ನೀರು ಹಾಕದೇ ಗ್ರೈಂಡ್ ಮಾಡ್ತೇನೆ. ಮಿಕ್ಸಿ ಜಾರಲ್ಲಿ ಸ್ವಲ್ಪ ದಪ್ಪವಾಗಿ ಗ್ರೈಂಡ್ ಮಾಡೋದು ಕಷ್ಟ, ಆದರೂ ಇದಕ್ಕೆ ನೀರು ಹಾಕಬೇಕು ಅಂತಿಲ್ಲ. ಈ ಥರ ಗ್ರೈಂಡ್ ಆಗಿದೆ. ಆಮೇಲೆ ಅದಕ್ಕೆ ಬೇಕಾದಷ್ಟು ಬೆಲ್ಲವನ್ನು ಹಾಕಿ ಮತ್ತೊಮ್ಮೆ ನಾನಿದನ್ನು ಗ್ರೈಂಡ್ ಮಾಡಿಕೊಳ್ತೇನೆ. ನೋಡಿ, ಆದರೂ ವಡೆ ಮಾಡಲಿಕ್ಕೆ ದಪ್ಪ ಹಿಟ್ಟು ಬೇಕು, ಸ್ವಲ್ಪ ತೆಳುವೇ ಆಗ್ತದೆ. ಯಾಕೆಂದರೆ ಹಲಸಿನ ಸೋಳೆ ನೀರು ಬಿಡ್ತದೆ ಅಲ್ವಾ, ಬೆಲ್ಲ ಹಾಕಿದ ಮೇಲೆ ಅಂತೂ ಸ್ವಲ್ಪ ತೆಳುವಾಗ್ತದೆ. ಹಾಗೆ ನೋಡಿ, ಇಷ್ಟು ತೆಳುವಾಗಿದೆ. ಇವಾಗ ಈ ಹಿಟ್ಟನ್ನು ನಮಗೆ ಇವಾಗ ದಪ್ಪ ಮಾಡಬೇಕಿದ್ರೆ ಅದಕ್ಕೆ ಬೇಕಾದಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಈ ಥರ ನೋಡಿ ಉಂಡೆ ಕಟ್ಟುವ ಅದಕ್ಕೆ ನಾವು ಇದನ್ನು ಗಟ್ಟಿ ಮಾಡಿಕೊಳ್ಬೇಕಾಗ್ತದೆ. ಅದಕ್ಕೆ ಎಷ್ಟು ಹಿಟ್ಟು ಬೇಕು ಅಷ್ಟು ಹಿಟ್ಟನ್ನು ಹಾಕಿ ನಾವು ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಈ ಥರ ಉಂಡೆ ಕಟ್ಟಿಕೊಳ್ಳಲಿಕ್ಕೆ ಬರಬೇಕು. ಇವಾಗ ನೋಡಿ, ಎಲ್ಲವನ್ನು ನಾನು ಉಂಡೆ ಮಾಡಿ ರೆಡಿ ಮಾಡ್ತಾ ಇದ್ದೇನೆ. ಹಾಗೆಯೇ ಈ ಉಂಡೆಯನ್ನು ನಾವು ಒಂದು ಎಲೆಯ ಮೇಲಿಟ್ಟು ತಟ್ಟಿಕೊಳ್ಬೇಕಾಗ್ತದೆ. ಹಾಗಾಗಿ ನಾನು ಇದಕ್ಕೆ ಒಂದು ಎಲೆಯನ್ನು ಕೂಡ ರೆಡಿ ಮಾಡ್ತೇನೆ. ಈ ಎಲೆಗೆ ಮೇಲ್ಭಾಗದಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಆಮೇಲೆ ನೋಡಿ ಈ ಥರ ವಡೆಯನ್ನು ಕೈಯಲ್ಲಿ ನಾನು ಮಾಡ್ತಾ ಇದ್ದೇನೆ. ಚಪಾತಿ ಮೇಕರಲ್ಲಿ ಕೂಡ ಪ್ಲಾಸ್ಟಿಕ್ ಶೀಟನ್ನು ಇಟ್ಟು ಮಾಡ್ಬೋದು. ಈ ಥರ ಎಣ್ಣೆಯನ್ನು ಪ್ಲಾಸ್ಟಿಕ್ ಶೀಟಿಗೆ ಹಚ್ಚಿ ಅದರಲ್ಲಿ ಕೂಡ ಮಾಡ್ಬೋದು. ನಾನಿಲ್ಲಿ ಕೈಯಲ್ಲಿ ಮಾಡ್ತಾ ಇದ್ದೇನೆ, ಸ್ವಲ್ಪ ಮಾಡೋದಲ್ವ, ಹಾಗಾಗಿ ಕೈಯಲ್ಲೇ ಮಾಡೋಣ ಅಂತ ಅನಿಸಿತು. ಹಾಗಾಗಿ ಎಲೆಯನ್ನು ತಗೊಂಡು ನಾನಿಲ್ಲಿ ಮಾಡ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆಯನ್ನು ಹಚ್ಚಿಕೊಳ್ಬೇಕಾಗ್ತದೆ, ಇಲ್ಲಾಂದರೆ ತೆಗಿಲಿಕ್ಕೆ ಕಷ್ಟ ಆಗ್ತದೆ. ಹಾಗೆ ನೋಡಿ, ರೌಂಡ್ ಶೇಪಾಗಿ ನಾನಿವಾಗ ಇದನ್ನು ಮಾಡಿಕೊಂಡೆ. ತುಂಬ ದಪ್ಪವಾಗಿ ಮಾಡಬಾರ್ದು ನೋಡಿ, ಹಾಗೆಯೇ ತೆಳುವಾಗಿ ಕೂಡ ಮಾಡಬಾರ್ದು. ಈ ಅದಕ್ಕೆ ಬರಬೇಕು ನೋಡಿ. ಹಾಗೆಯೇ ಇವಾಗ ಇನ್ನೊಂದು ಕಡೆ ನಾನು ಎಣ್ಣೆ ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಅದಕ್ಕೆ ನಾನು ಇವಾಗ ಮಾಡಿಟ್ಟಂತಹ ಈ ಪೂರಿಯನ್ನು ಹಾಕ್ತೇನೆ. ಪೂರಿ ಅಂತ ಹೇಳ್ಬೋದು, ವಡೆ ಅಂತ ಹೇಳ್ಬೋದು. ಹಾಗೆ ನಾನಿಲ್ಲಿ ಅದನ್ನು ಎಣ್ಣೆಯಲ್ಲಿ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಹೊತ್ತಾದ ಮೇಲೆ ಅದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಹೀಗೆ ಎಣ್ಣೆಯನ್ನು ಹಾಕ್ತಾ ಇದ್ದಾಗೆ ನೋಡಿ ಈ ಪೂರಿ ಚೆನ್ನಾಗಿ ಉಬ್ಬಿಕೊಂಡು ಬರ್ತದೆ. ಈ ಪೂರಿ ಉಬ್ಬಿಕೊಂಡು ಬಂದ್ರೇ ತುಂಬಾ ಚೆನ್ನಾಗಿರ್ತದೆ ನೋಡಿ. ನಾನು ಮಾಡಿದ ಪೂರಿ ಅಂತ ಎಲ್ಲವೂ ಚೆನ್ನಾಗಿ ಉಬ್ಬಿಕೊಂಡು ಬಂದಿತ್ತು. ಹಾಗೆಯೇ ಇದೇ ರೀತಿ ಎಲ್ಲವನ್ನು ಬಾಳೆ ಎಲೆಯಲ್ಲಿ ಹಾಕಿ ತಟ್ಟಿ ಪೂರಿಯನ್ನು ರೆಡಿ ಮಾಡಿ ಒಂದೊಂದಾಗಿ ಫ್ರೈ ಮಾಡಿದೆ ನೋಡಿ. ಎಲ್ಲವೂ ಯಾವ ಥರ ಉಬ್ಬಿ ಬಂದಿದೆ ನೋಡಿ. ಹಾಗೆಯೇ ತುಂಬಾ ಟೇಸ್ಟಾಗಿ ಚೆನ್ನಾಗಿ ಕೂಡ ಬಂದಿದೆ. ನೋಡಲಿಕ್ಕಂತೂ ಒಳ್ಳೆ ಕಲರ್ಫುಲ್ಲಾಗಿದೆ. ಇವತ್ತಿನ ಈ ಒಂದು ಸಿಂಪಲಾದ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ರೀತಿ ಸಣ್ಣ ಸಣ್ಣ ರೆಸಿಪಿ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇರ್ತೇನೆ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.